ಸಚಿವ ಪ್ರಿಯಾಂಕರ್ಗೆ ಪಿ ಪಿಎಂ ಮೋದಿ ಬಿ ಜೆ ಪಿ ನಾಯಕರ ವಿರುದ್ಧ ವಾಗ್ದಾಳಿ ವಿಚಾರವಾಗಿ ಯಾದಗಿರಿಯಲ್ಲಿ ಮಾಜಿ ಸಚಿವ ರಾಜುಗೌಡ ಪ್ರಿಯಾಂಕರ್ಗೆ ವಿರುದ್ಧ ಕಿಡಿಕಾರಿದ್ದಾರೆ ದಯವಿಟ್ಟು ಸಚಿವರಾಗಿ ವಿರೋಧ ಪಕ್ಷದ ನಾಯಕ ತರಹ ಮಾತನಾಡ್ತಿದ್ದೀರಿ ನಿಮ್ಮ ಕೆಲಸ ನೀವು ಮಾಡಿ ಪಿ ಮೋದಿ ಕೇಂದ್ರ ಸರ್ಕಾರಕ್ಕೆ ಬಯುವುದನ್ನು ಬಿಡಿ ನಿಮ್ಮದು ಬೈಯುವ ಖಾತೆನ ಕೇಂದ್ರದ ಮೇಲೆ ಗೂಬೆ ಕೂರಿಸಬೇಡಿ ಕೇಂದ್ರಕ್ಕೆ ನಿಯೋಗ ಭೇಟಿ ನೀಡಿ ಸರ್ವ ಪಕ್ಷದ ನಿಯೋಗ ಸಭೆ ಕರೆಯಲಿ ಮೊದಲು ನೆರೆ ಬಗ್ಗೆ ನಿಮ್ಮ ಹಣ ಖರ್ಚು ಮಾಡಿ ನೀವು ಪೇಪರ್ ಹುಲಿಗಳು ಅಂತ ರಾಜುಗೌಡ ಹೇಳಿದರು ಬಿ ಎಸ್ ವೈ ಅವರು ಸಿಎಂ ಇದ್ದಾಗ ವಿಮಾನ ನಿಲ್ದಾಣದಿಂದ ಹೊರಗಡೆ ಬಂದಿಲ್ಲ ಎಂದು ಹೇಳಿಕೆ ನೀಡಿದ ಪ್ರಿಯಾಂಕ್ ಖರ್ಗೆಗೆ ರಾಜುಗೌಡ ಸವಾಲು ಹಾಕಿದ್ದಾರೆ ಯಡಿಯೂರಪ್ಪ ಅವರು ನೆರೆ ಸಂತ್ರಸ್ತರ ಸಮಸ್ಯೆ ಆಲಿಸಿ ಪರಿಹಾರ ನೀಡಿದ್ದಾರೆ ದೀಪಾವಳಿ ಹಬ್ಬವು ಸಂತ್ರಸ್ತರ ಜೊತೆ ಆಚರಣೆ ಮಾಡಿದ್ದಾರೆ ಬಿ ಎಸ್ ವೈ ಅವರು ಭೇಟಿ ನೀಡಿರುವ ಫೋಟೋ ವಿಡಿಯೋ ಕಳಿಸಿ ಸಾಬೀತುಪಡಿಸಿದರೆ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ರಾಜೀನಾಮೆ ಕೊಡ್ತಾರಾ ಅಂತ ರಾಜೀಗೌಡ ಸವಾಲು ಹಾಕಿದ್ದಾರೆ ಮೈಕ್ ಮುಂದೆ ಪೌರುಷ ತೋರಿಸ್ಬೇಡಿ ಎಂದು ರಾಜುಗೌಡ ಯಾದಗಿರಿಯಲ್ಲಿ ಹೇಳಿದ್ದಾರೆ ದಯವಿಟ್ಟು ನೀವು ಸಚಿವರಿದ್ರಿ ವಿರೋಧ ಪಕ್ಷದ ನಾಯಕರ ತರ ನೀವು ಮಾತಾಡಕ್ ಹೋಗ್ಬೇಡ್ರಿ ಸಚಿವರಿದ್ರಿ ನಿಮ್ಮ ಸ್ಥಾನಕ್ಕೆ ಗೌರವ ಕೊಟ್ಟು ನೀವು ಎಲ್ಲೆಲ್ಲಿ ಫ್ಲಡ್ ಬಂದಾಗ ವಿಸಿಟ್ ಮಾಡ್ರಿ ಪರಿಹಾರ ಕೊಡುವಂತ ಕೆಲಸವನ್ನ ಮಾಡ್ರಿ ಕೇಂದ್ರ ಸರ್ಕಾರ ಏನು ಮಾಡ್ತು ವಿಜಯ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಏನು ಮಾತಾಡ್ರಿ ಅವೆಲ್ಲವನ್ನೂ ಬಿಟ್ಬಿಡ್ರಿ ನಿಮ್ಮ ಕೆಲಸ ನೀವು ಮಾಡಿರಿ ಇವತ್ತು ನೀವು ಅಧಿಕಾರದಾಗಿದ್ದೀರಿ ನೀವು ಕೆಲಸ ಮಾಡಿರಿ ನಾವು ಅಧಿಕಾರದಾಗಿದ್ದಂಥ ಸಂದರ್ಭದಲ್ಲಿ ಎಷ್ಟು ಅನುದಾನ ತೊಗೊಂಬಂದೀವಿ ಫ್ಲಡ್ ಬಂದಾಗ ಎಷ್ಟು ನಾವು ಪುನರ್ವಸತಿ ಕೇಂದ್ರಗಳನ್ನು ಮಾಡಿದ್ವಿ ಫ್ಲಡ್ ಬಂದಾಗ ಮತ್ತು ಜನರಿಗೆ ತೊಂದರೆ ಆದಾಗ ಎಷ್ಟು ಪರಿಹಾರ ಕೊಟ್ಟಿವಿ ತೆಗೆದು ನೋಡ್ರಿ ಯಾವುದು ನೋಡ್ಲಾದ್ರೆ ಸುಮ್ಮನೆ ನನಗೆ ಅಂತದ ಒಂದು ರಾಜ್ಯದಲ್ಲಿ ಇಬ್ಬರು ಒಂದು ಇಬ್ಬರು ಸಚಿವರು ಇದಾರೆ ಆ ಸಚಿವರು ಮೋದಿ ಸಾಹೇಬರಿಗೆ ಕೇಂದ್ರ ಸರ್ಕಾರಕ್ಕೆ ಬೈಯೋದು ಬಿಟ್ಟರೆ ಬೇರೆ ಕೆಲಸನೇ ಮಾಡಂಗ್ಲವರು ಏರೇ ಫ್ಲಡ್ ಬಂದಾಗ ಸಂದರ್ಭದಲ್ಲಿ ನೀವು ಓಡಾಡ್ರಿ ನಿಮ್ಮ ತಂದೆಯವ್ರು ಯಾವ ಥರ ಓಡಾಡ್ತಿದ್ರು ಯಾವ ಥರ ನಿಮ್ಮ ತಂದೆಯವ್ರು ಪ್ರೆಸ್ ಮಿಂದ ಯಾರ್ಯಾರು ಬೈದದ ಇತಿಹಾಸ ಕೇಳಿರ ನಿಮ್ಮ ತಂದೆಯವ್ರು ಯಾವ ಥರ ಕೆಲಸ ಮಾಡಿದ್ರೆ ಅವ್ರು ನೋಡ್ಯಾರ ನೀವು ಕೆಲಸ ಮಾಡ್ರಿ ದೊಡ್ಡಕರ್ಗೆ ಸಾಹೇಬರು ಯಾವ ತರ ಕೆಲಸ ಮಾಡ್ತಿದ್ರು ಫ್ಲಡ್ ಬಂದಾಗ ಹೋಗಿ ಭೇಟಿ ಕೊಡೋಂತ ಕೆಲಸ ಮಾಡ್ತಿದ್ರು ಎಲ್ಲಾ ಎಲ್ಲ ಕಡೆ ಹೋಗಿ ಖುದ್ದು ಪರಿಶೀಲನೆ ಮಾಡಿ ಅನುದಾನ ತರಂತ ಕೆಲಸ ಮಾಡ್ತ್ರು ಅವಾಗ ಅತ್ತವ ನೀವು ಯಾವನು ಮಾಡ್ತಾನೆ ಇಲ್ಲ ಅದು ಬಿಟ್ಟರೆ ಸುಮ್ಮನೆ ಅವ್ರ ಹಂಗಂದ್ರು ಇವ್ರಂಗೆ ಹಂಗಂದ್ರು ಇವ್ರಿಗೆ ಅಂತ ಬರೆಯ ಅಂದರೆ ನಿಮ್ಮ ಖಾತೆನು ಬಯ್ಯ ಖಾತೆನಾ ನಿಮ್ದು ಯಾವ ಇಲಾಖೆ ಸಚಿವರಾದಿರಿ ಭಯ ಇಲಾಖೆ ಸಚಿವರಾದಿರಿ ಹಾಂ ದಯವಿಟ್ಟು ನಿಮ್ಮ ಅಧಿಕಾರಕ್ಕೆ ನೀವಿರುವಂಥ ಮಂತ್ರಿ ಸ್ಥಾನ ಗೌರವ ಕೊಟ್ಟು ಅಧಿಕಾರ ಅದು ಇವತ್ತು ನೀವು ಹೋಗಿ ಜನರು ನಮ್ಮ ಜನರು ತತ್ತರಿಸ್ತಿದ್ದಾರೆ ಸುಮ್ಮನೆ ಕೇಂದ್ರ ಮೇಲೆ ಹೂಬೇಕು ಅಂದ್ರೆ ಕೆಲಸ ಅಲ್ಲ ಮುಖ್ಯಮಂತ್ರಿಯವರು ಹೇಳ್ರಿ ನೀವು ಒಂದು ಇಲ್ಲಿ ಸಂಪುಟ ಸಭೆ ಇಮಿಡಿಯೇಟ್ಲಿ ಸಭೆ ಮಾಡಿ ಎಲ್ಲ ಪಕ್ಷದ ಆಲ್ ಪಾರ್ಟಿ ಡೆಲಿಗೇಷನ್ ತಗೊಂಡು ಡೆಲ್ಲಿ ಕರ್ಕೊಂಡು ಹೋಗಂಥ ಕೆಲಸ ಮಾಡಿರಿ ಯಾಕೆ ಮಾಡ್ತಿಲ್ಲ ನೀವು ಇಲ್ಲಿ ಈ ಭಾಗದಕ್ಕಂತರೂ ಎಲ್ಲ ಎಂ ಪಿಗಳು ಕಾಂಗ್ರೆಸ್ವರೆಗೆ ಇದ್ದೀರಲ್ಲ ಎಲ್ಲೆಲ್ಲಿ ವೇಲ್ಜಿಟ್ ಕೊಟ್ಟ್ರಿ ಎಲ್ಲೆಲ್ಲಿ ಭೇಟಿ ಕೊಟ್ಟ್ರಿ ನಿನ್ನೆ ಯಾವುದೋ ಒಂದು ನಾನು ಇದರಲ್ಲಿ ನೋಡ್ತಿದ್ದೆ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟ್ರು ಫೋನ್ ಮಾಡಿದ್ರೆ ಫೋನ್ ರಿಸೀವ್ ಮಾಡಲಾರಂಥ ಪರಿಸ್ಥಿತಿಯಲ್ಲಿ ನಿಮ್ಮ ಸರ್ಕಾರ ಇದ್ದಾಗ ಜನರಿಗೆ ನೀವು ಎಲ್ಲಿ ಇದು ಬರ್ತೀರಿ ಇಂಥ ಸಂದರ್ಭದಲ್ಲಿ ನಮ್ಮ ಕಲ್ಯಾಣ ಕಾರ್ಯದ ಮುಳುಗೋಗಿದೆ ಭೀಮಾದ ಹೊಡೆತಕ್ಕೆ ಇಡೀ ಯಾದಗಿರಿ ಕಂ ಸಂಪೂರ್ಣ ಮುಳುಗಡೆ ಆಗಿದೆ ಇವತ್ತು ಯಾರು ಭೇಟಿ ಕೊಟ್ಟ್ರಿ ಯಾರು ಅನುದಾನ ಕೊಟ್ಟ್ರಿ ಯಾರು ತಕ್ಷಣ ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಮನೆಗೆ ಯಾವುದೇ ಮನೆ ನೀರು ಹೋಗಿರ ತಕ್ಷಣ ಪರಿಹಾರ ಕೊಡೋಂಥ ಕೆಲಸವನ್ನು ಮಾಡಿದೆ ಎಲ್ಲ ಐದು ಎಕರೆಗಿಂತ ಕಡಿಮೆ ಇದ್ದಂಥವ್ರಿಗೆ ಪ್ರತಿಯೊಬ್ಬರಿಗೂ ಪರಿಹಾರ ನಲ್ವತ್ತೊಂಬತ್ತು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ವರೆಗೂ ಎಲ್ಲರಿಗೂ ಪರಿಹಾರ ಕೊಡೋಂಥ ಕೆಲಸವನ್ನು ಮಾಡಿದೆ ಇವತ್ತು ನೀವೇನು ಮಾಡ್ತಿದ್ರಿ ಎನ್ ಡಿ ಆರ್ ಎಫ್ ಅಂಡ್ ಆಯ್ತು ನಿಮ್ಮ ಹತ್ರ ಏನು ದುಡ್ಡಿದೆ ಅದನ್ನು ಖರ್ಚನ ಮಾಡ್ರಿ ಮಾಡಿ ಆಮೇಲೆ ಕೇಳಿರಿ ಇಲ್ಲ ನಿಮ್ಗೆ ಅಷ್ಟು ಧಾರಾಳ ಮನಸ್ಸಿತ್ತು ಕೇಂದ್ರಕ್ಕೆ ಹೋಗಿ ಮಾತಾಡ್ಬೇಕಂತಂದ್ರೆ ಇಲ್ಲಿ ಏಕವಚನದಾಗ ಮಾತಾಡೋದು ಬಿಟ್ಟು ಎಲ್ಲ ಸಚಿವ ಎಲ್ಲ ಎಂ ಪಿಗಳನ್ನ ಇಪ್ಪತ್ತೆಂಟು ಜನ ಎಂ ಪಿಗಳನ್ನ ಕರ್ಕೊಂಡು ಹೋಗಿ ನಮ್ಮ ಭಾಗಕ್ಕೆ ತೊಂದರೆ ಆಗಿದೆ ಅಂತೇಳಿ ಅಲ್ಲಿಗೆ ಅನುದಾನ ತರಂತ ಕೆಲಸ ಮಾಡ್ರಿ ಸರ್ವಪಕ್ಷ ನಿಯೋಗನ ಯಾವ್ದಾರ ಒಂದು ಸರ್ವಪಕ್ಷ ನಿಯೋಗನ ಕರ್ಕೊಂಡು ಹೋಗಿದ್ರ ಕೇಂದ್ರ ಸರ್ಕಾರ ಜಿ ಎಸ್ ಟಿ ಮೀಟಿಂಗ್ ಸರಿಯಾಗಿ ಹೋಗಿ ಅಟೆಂಡ್ ಆಗಿರ ಏನು ಮಾಡೋದ ಇಲ್ಲಿ ಬರೋದು ಪೇಪರ್ ಹುಲಿಗಳು ಪೇಪರ್ ಮೇಲೆ ಏನು ಬೇಕಾದರೂ ಮಾತಾಡೋದು ಮಾಡೋದ್ರಿಂದ ನಮ್ಮ ಜನರಿಗೆ ತೊಂದರೆ ಆಗ್ತದೆ ನಮ್ಮ ಜನರಿಗೆ ಸಮಸ್ಯೆ ಆಗಿದೆ ಅದ್ರ ಬಗ್ಗೆ ಚಿಂತೆ ಮಾಡಿರಿ ಇಲ್ಲಿ ಎಲ್ಲ ಎಲ್ಲ ರೈತರು ವಿಷ ದುಡ್ಡು ದುಡ್ಡಿಲಾರ್ದಂಥ ಪರಿಸ್ಥಿತಿ ಆಗಿದೆ ಎಲ್ಲ ಹತ್ತಿಗಳು ಹೋಗಿದ್ದಾವೆ ಎಲ್ಲ ತೊಗರಿನೂ ಒಣಗೋಗಿದ್ದಾವೆ ಎಲ್ಲ ಇವ ಎಲ್ಲ ಯಾವುದು ಒಂದು ಬೆಳಿಗ್ಗೆ ಬರಲಾರ್ದಂಥ ಪರಿಸ್ಥಿತಿ ಅದ ಇಂಥ ಟೈಮ್ನಾಗ ಬಿ ಜೆ ಪಿಯವ್ರು ನೀವು ಹಂಗೆ ಮಾಡ್ರಿ ಕಾಂಗ್ರೆಸ್ ಅವ್ರು ಹಿಂಗೆ ಮಾಡಿರಿ ಅಂತೇಳಿ ಕೆಸರು ಹೆಚ್ಚಂತ ಕೆಲಸ ಮಾಡಿ ಮಾಡೋಕ್ಕೆ ಹೋಗ್ಬೇಡ್ರಿ ದೇವ್ರು ನಿಮ್ಗೆ ಅಧಿಕಾರದಾಗ ಕುಂದ್ರಿಸ್ಯಾರ ಕೆಲಸ ಮಾಡ್ರಿ ಪರಿಹಾರ ಕೊಡೋಂಥ ಕೆಲಸವನ್ನು ಮಾಡಿರಿ ರೈತರ ಒಂದು ರಕ್ಷಣೆ ಬರೋಂಥ ಕೆಲಸ ಬಿಟ್ಟು ಬೈಯೋದು ಬಿಟ್ಟು ಬಿಡ್ರಿ ಆಮೇಲೆ ಈ ಫ್ಲಡ್ ಹೋದ್ಮೇಲೆ ಬೈಯೋದು ಬೈಸೋದು ಮಾಡಮ್ಮ ಈಗ ಮೊದಲು ಕೆಲಸ ಮಾಡೋದು ಮಾಡ್ರಿ ಹಾಂ ಅದಕ್ಕೆ ನಿಮಗೆ ಒತ್ತಡ ಹಾಕ್ಬೇಕಂತಂದ್ರೆ ಈ ಸರ್ವಪಕ್ಷ ನಿಯೋಗ ನೀವಾಗ ಒಂದು ಸರಿ ಕರೆಯರ ಕರಿಬೇಕಲ್ರಿ ಒಂದು ಯಾವ ಥರ ಸರ್ವಪಕ್ಷ ಪಕ್ಷ ಕರೆದಾರ ಓಲಿ ಇಲ್ಲಿ ಫ್ಲಡ್ ಬಂದಂಥೇಳಿ ಮುಖ್ಯಮಂತ್ರಿಯವ್ರಿಗೆ ಗಮನಕರ ಆದ ಯಾರಾದರೂ ಇದ್ರ ಬಗ್ಗೆ ತಲೆ ವಿಚಾರ ಮಾಡಿದಾರ ಯಾರು ಅಧಿಕಾರಿಗಳ್ಗಳು ಸಭೆ ಮಾಡಿದಾರ ಇಷ್ಟೆಲ್ಲ ನಮ್ಮ ಜನರು ಸಾಯ್ತದಾರ ಅಂತಂದ್ರೆ ಈ ಕಡೆ ತಿರುಗಿ ನೋಡಾರ್ದಂಥ ಒಂದು ಕೆಲಸ ರಾಜ್ಯ ಸರ್ಕಾರ ಮಾಡಕತ್ತದ ಇವತ್ತು ನಾವು ವಿರೋಧ ಪಕ್ಷದ ವಿರೋಧ ಪಕ್ಷದವರು ರೈತರಿಗೆ ಸಮಸ್ಯೆ ಆದಾಗ ಹೋಗಿ ನಿಂದಿರೋಂಥ ನಮಗೆ ಖಾದ್ಯ ಕರ್ತವ್ಯ ಇರ್ತದೆ ನಿಂದಿರ್ತೀವಿ ಆದ್ರೆ ಪರಿಹಾರ ಕೊಡಿಸೋಂಥ ಕೆಲಸ ಏನಾದ್ರು ಅಭಿವೃದ್ಧಿ ಮಾಡೋಂಥ ಕೆಲಸ ಯಾರ ಕೈ ಇರ್ತಾರ ಅಧಿಕಾರ ಕೈಯಲ್ಲಿ ಕೈಯಲ್ಲಿರ್ತದೆ ಅವ್ರೂ ನಮ್ಗಿಂತ ಆ ತತ್ತ ಇನ್ನೇನು ಉಳಿತೇನು ಏನು ಬರೀ ಪ್ರೆಸ್ನವ್ರ ಮುಂದೆ ಬಂದು ಮಾತಾಡಿದ್ರೆ ಏನು ಡೆವಲಪ್ಮೆಂಟ್ ಆಗ್ತದೆ ಈಗ ಅವ್ರ ತಂದೆ ಕೆಲಸ ಮಾಡಿದ್ರೆ ನಾವು ಒಗ್ಡ್ತೀವಿ ಅಲ್ಲ ಅವ್ರ ತಂದೆ ಏನ್ ಮತ್ತೆ ನೀವೇನು ಸಾಧನೆ ಮಾಡ್ರಿ ಅದರ ತೋರಿಸ್ಕೊಡ್ರಿ ಮೋದಿ ಸಾಹೇಬ್ರಿಗೆ ಅದ್ಬಿಟ್ಟು ಕೆಲವೊಂದು ಜನರಿಗೆ ಬೈ ಅದ್ಬಿಟ್ರೆ ಬೇರೆ ಏನು ಮಾಡಿರಿ ತೋರಿಸ್ಬೇಕಲ್ಲ ಬರೇ ಎಲ್ಲೋ ಹೇಳಿದ್ರಂತ ಯಡಿಯೂರಪ್ಪ ಸಾಹೇಬ್ರೂ ಫ್ಲೈಟಿಗೆ ಬಂದು ವಾಪಸ್ ಈಗ ಆಯಿತು ನಾ ಹೇಳ್ತೀವಿ ನಿಮ್ಮ ಹತ್ರ ಇದಾವ ಯಡಿಯೂರಪ್ಪ ಸಾಹೇಬ್ರು ಬಂದು ಭೇಟಿ ಕೊಟ್ರಂತ ಫ್ಲಡ್ ಬಂದಂತ ಸಂದರ್ಭದಲ್ಲಿ ಖುದ್ದು ಭೇಟಿ ಕೊಟ್ಟಿದ್ದಾರೆ ಫ್ಲಡ್ ಬಂದಂಥ ಸಂದರ್ಭದಲ್ಲಿ ದೀಪಾವಳಿನ ಇಲ್ಲೇ ತಿಂತಣಿಯಲ್ಲಿ ಬಂದು ಆಚರಣೆ ಮಾಡಿದರು ಅಂತ ಮಾ ಹಬ್ಬ ಇದ್ದರು ಮನೆಗೆ ಆಚರಣೆ ಮಾಡಲಿಲ್ಲ ತಿಂತಣಿ ಮೋನೇಶ್ವರ ದೇವಸ್ಥಾನದ ಬಂದು ಬಡ ಮಕ್ಕಳ ಜೊತೆಗೆ ಫ್ಲಡ್ ಬಂದು ನಿರಾಶ್ರಿಸಿದ್ರ ಜೊತೆಗೆ ಆಚರಣೆ ಮಾಡೋಂಥ ಕೆಲಸವನ್ನು ಮಾಡಿದ್ರು ನೀವೆಲ್ಲರೂ ಭೇಟಿ ಕೊಟ್ರೆ ಎಲ್ಲಿ ಭೇಟಿ ಕೊಟ್ರಿ ಹೇಳ್ರಿ ಎಲ್ಲೂ ಭೇಟಿ ಕೊಡಲಾರ್ದು ಸುಮ್ಮನೆ ಅವ್ರು ಆಯ್ತು ಬಂದು ಯಡಿಯೂರಪ್ಪ ಸ ಅವರು ಭೇಟಿ ಕೊಟ್ಟಿಲ್ಲ ಅಂತ ಏನೋ ಯಾವುದೋ ಮಾಧ್ಯಮದಲ್ಲಿ ನಾನು ಕೇಳ್ಪಟ್ಟೆ ಅದು ಎಷ್ಟು ಕರೆಕ್ಟ್ ಅದೋ ಎಷ್ಟು ಸುಳ್ಳು ಅದೋ ಗೊತ್ತಿಲ್ಲ ಅವ್ರು ಪ್ರಿಯಾಂಕ್ ಖರ್ಗೆ ಅವರು ಹೇಳೋ ಗೊತ್ತಿಲ್ಲ ನಾನು ಯಡಿಯೂರಪ್ಪ ಸಾಹೇಬರು ಮೊನ್ನೆನೂ ಅವರು ಎರಡನೇ ಸ ಏನು ಓದ್ ಸಿ ಸಿಎಂ ಆದಂಥ ಸಂದರ್ಭದಲ್ಲಿ ಇಪ್ಪತ್ತು ಇಪ್ಪತ್ತೊಂದರ ಸಂದರ್ಭದಲ್ಲಿ ಅವರು ಸುರ್ಪುರ್ಗು ಭೇಟಿ ಕೊಟ್ಟರು ಫ್ಲಡ್ ಬಂದಂಥ ಸಂದರ್ಭದಲ್ಲಿ ಬೇಕಾದ್ರೆ ನಾನು ಫೋಟೋ ವೀಡಿಯೋಸ್ ಕಳಿಸ್ತೀನಿ ನಾ ಅವರು ಯಡಿಯೂರಪ್ಪ ಸಾಹೇಬರು ಫ್ಲಡ್ ಬಂದ ಸಂದರ್ಭ ಭೇಟಿ ಕೊಟ್ಟಿದ್ದು ನಾನು ಪ್ರೂವ್ ಮಾಡಿದ್ರೆ ಪ್ರಿಯಾಂಕರ್ಗವ್ರು ರಾಜೀನಾಮೆ ಕೊಡ್ತಾರ ಹೇಳ್ತೇನೆ ನಾನು ನೇರವಾಗಿ ಪ್ರಿಯಾಂಕರ್ಗೆ ಅವ್ರಿಗೆ ಹೇಳ್ತೇನೆ ದಯವಿಟ್ಟು ಆ ಥರ ದೊಡ್ಡವ್ರ ಬಗ್ಗೆ ಮಾತಾಡೋದು ಬಿಟ್ಬಿಡ್ರಿ ಯಾಕೆ ಪ್ರಾಬ್ಲಮ್ ಏನಾಗ್ತದೆ ಅಂದರೆ ನಮ್ಮ ಪಾಠ ಕೆಲವೊಂದು ಜನ ದೊಡ್ಡ ದೊಡ್ಡವರು ಎಲ್ಲರೂ ಅಡ್ಜಸ್ಟ್ಮೆಂಟ್ ಇದ್ದಕ್ಕೆ ಈ ಒಂದು ಪ್ರಾಬ್ಲಮ್ ಬಂದಿದೆ ಸಾಮಾನ್ಯ ಕಾರ್ಯಕರ್ತರು ಸಹಾಯ ಅಂತ ಪರಿಸ್ಥಿತಿ ಬಂದಿದೆ ಅದು ಬಿಟ್ಟು ಇವತ್ತು ನಾನು ನೇರವಾಗಿ ನಿಮ್ಗೆ ಹೇಳ್ತಿದ್ದೀನಿ ಎಲ್ಲ ರಾಜಕೀಯ ಬಿಡ್ರಿ ಇವತ್ತು ನಿಮ್ಮ ತಂದೆಯವರು ಒಳ್ಳೆಯ ಕೆಲಸ ಮಾಡ್ರೆ ನಿಮ್ಗೆ ಅಧಿಕಾರ ಸಿಕ್ಕಿದೆ ನೀವು ಅಧಿಕಾರನ ಸದ್ಬಳಕೆ ಮಾಡ್ಕೊಂಡು ರೈತರ ಹಿತದ ರಕ್ಷಣೆ ಕಾಪಾಡಿ ನಮ್ಮ ಭಾಗದ ರೈತರಿಗೆ ಶಕ್ತಿಯಾಗಿ ನಿಂದಂಥ ಕೆಲಸವನ್ನು ಮಾಡ್ರಿ ಹೊರತಾಗಿ ಸುಮ್ಮನೆ ಪೇಪರ್ ಬಂದು ಮಾಧ್ಯಮದವರಿಗೆ ಬಿ ಜೆ ಪಿಯವ್ರಿಗೆ ಬೈಯೋದು ಮೋದಿ ಸಾಹೇಬ್ರಿಗೆ ಬೈಯೋದು ಬಿಡ್ರಿ ನಿಮ್ಮ ಉತ್ತರ ನಮ್ಮ ಪ್ರಶ್ನೆಗೆ ನಿಮ್ಮ ಉತ್ತರ ನಿಮ್ಮ ಕೆಲಸ ಹೇಳಿ ಹೊರತಾಗಿ ನಿಮ್ಮ ಬಾಯಿ ಮಾತಿಂದ ಹೇಳೋಕ್ಕೆ ಬೇಡ ನೀವು ಮಾಡಿದ ಕೆಲಸ ನಮಗೆ ಉತ್ತರ ಕೊಡಬೇಕು ಅಂದಾಗ ಈ ಭಾಗಕ್ಕೆ ಅನುಕೂಲ ಆಗ್ತದೆ ಇಲ್ಲಂತಂದ್ರೆ ಸುಮ್ಮನೆ ಅದು ಏನು ಮೈಗೆ ಸಿಕ್ಕಾಗ ಆ ಪೌರುಷ ತೋರಿಸಿದಂಗೆ ಆಗ್ತದೆ ಆ ಥರ ಆಗಕ್ಕೆ ಹೋಗ್ಬಾಡ್ರಿ ಇನ್ನೂ ಸಣ್ಣ ವಯಸ್ಸಿದೆ ಇನ್ನು ಭಾಳಷ್ಟು ನೀವು ಅಧಿಕಾರದಲ್ಲಿದ್ದಿರಿ ಭಾಳಷ್ಟು ಬೆಳೆಯೋದದ ಒಳ್ಳೆ ಕೆಲಸ ಮಾಡಿ ಬೆಳೆಯೋರು ಹೊರತಾಗಿ ಬರೇ ಈ ಪೇಪರ್ ಮುಂದೆ ಬಂದು ಮಾಧ್ಯಮದವ್ರ ಮುಂದೆ ಬಂದು ಈ ಬೈಯೋದು ಇವತ್ತಿಗೆ ನಿಂದ್ರಿಸಿ ಕೆಲಸ ಮಾಡಿ ತೋರಿಸಿ ನಾಳೆ ನಾವೇ ಎಲ್ಲೇ ಸ್ಟೇಟ್ಮೆಂಟ್ ಕೊಡಾಗ ಇಲ್ಲಪ್ಪ ಪ್ರಿಯಾಂಕರಿಗೋರು ಈ ತರ ಕೆಲಸ ಮಾಡ್ರಿ ಅಂತ ಹೇಳ್ಬೇಕು ಥರ ಕೆಲಸ ಮಾಡ್ರಿ ಅದನ್ನ ಬಿಟ್ಟು ಸುಮ್ಮನೆ ವಾತ್ಸದ್ ಬಿಡ್ರಿ ಅಂತ ನಿಮ್ಮ ಮುಖಾಂತರ ನನ್ನ ಬ್ಯೂರೋ ರಿಪೋರ್ಟ್ ಎಸ್ ಎಸ್ವಿ ನ್ಯೂಸ್ ಯಾದಗಿರಿ